ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಇಂದು ಮಾಧ್ಯಮದವರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ನಿನ್ನೆ ಪ್ರಧಾನಮಂತ್ರಿ ಮೋದಿ ಅವರ ಜೊತೆ ತಾವು ಆತ್ಮೀಯವಾಗಿ ಮಾತನಾಡಿರುವ ದೃಶ್ಯಗಳು ದೇಶದಾದ್ಯಂತ ವೈರಲ್ ಆಗಿವೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಡಿಕೆ ಶಿವಕುಮಾರ್, ನಾನು 1989ರಲ್ಲಿ ಎಂಎಲ್ಎ ಆದವನು, ರಾಜಕೀಯದಲ್ಲಿ ನನ್ನದೇ ಆದ ಅನುಭವವಿದೆ, ಎಲ್ಲರೂ ನನ್ನನ್ನ ಸಹ ಗೌರವದಿಂದ ಕಾಣುತ್ತಾರೆ ಎಂದು ಪ್ರತಿಕ್ರಿಯೆಯನ್ನ ನೀಡಿದರು. vivanewskannada.
ನಿನ್ನೆ ಮೋದಿ ಅವ್ರ ಜೊತೆ ನಿಮ್ಮ ಆತ್ಮೀಯತೆ ತುಂಬಾ ಚೆನ್ನಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋಗಳು, ಫೋಟೋಸ್ಗಳು ಹರಿದಾಡ್ತಿವೆ.
ಅಲ್ಲಪ್ಪ, ನಾನು I a Bengaluru district minister, deputy chief minister, metro minister. ನಾನು ಯಾಕೆ ನಾನು ಬೇರೆ ತರ ಇದು ಮಾಡ್ತೀನಿ? ನಂದು ಏನ್ ಪ್ರೆಸೆಂಟೇಶನ್ ಮಾಡಬೇಕು? ಈಗ ನಾನು welcome ಮಾಡ್ಬೇಕಾಯ್ತಪ್ಪ. ನಾನು welcome ಮಾಡೋದ್ ಬದಲು ಒಂದೇ ಪ್ರೋಗ್ರಾಮ್ ಅಂದ್ಬಿಟ್ಟು ಸೋಮಣ್ಣವ್ರು ಕೊಟ್ರು, ಆಯ್ತು ನಮ್ಮ ರಾಜ್ಯದವ್ರು ಇಲ್ಲಿ ಅಂತ. ಬಟ್ ನಾನು ಹೇಳ್ಬೇಕಲ್ಲ, ನಮ್ಮ ರಾಜ್ಯದ ಏನ್ ಹೇಳ್ಬೇಕಲ್ಲ, ಅದಕ್ಕೆ ನಾನು ಅವ್ರಿಗೆ ಮೆಮೊರಂಡಮ್ ಅಲ್ಲಿ ಕೊಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿದ್ದೀನಿ. ಏನ್ ನನಗೇನ್, ನಾನು 85ರಲ್ಲಿ ಎಲೆಕ್ಷನ್ ನಿಂತವನಪ್ಪ ನಾನು, 89ರಲ್ಲಿ ಎಂಎಲ್ಎ ಆದವ್ ನಾನು. ನನಗೂ ಸೀನಿಯಾರಿಟಿ, ನಾನು ಅಷ್ಟು ದೊಡ್ಡ ಪೊಸಿಷನ್ ಹೋಗಿಲ್ದೇ ಇರ್ಬೋದು ಅಷ್ಟೇ. I have my own seniority in public life in the entire country. ವಯಸ್ಸು ಚಿಕ್ಕದಿರ್ಬೋದು ನನಗೆ, ನನಗೂ ನಾನು
ಆ ಬಾಂಡಿಂಗ್ ಚೆನ್ನಾಗಿತ್ತು ಅಂತ ಸರ್.
ಒಳ್ಳೆ ಕತೆ. ನನಗೆ ಯಾಕೆ, ನಾನು ಯಾವತ್ತೂ ನನ್ಗೆ ಅಷ್ಟೇ ಗೌರವ ಕೊಡ್ತಾರೆ. ರಾಜಕೀಯದಲ್ಲಿ we have lot of differences. ಏನ್ ನಾನು ಬಿಜೆಪಿ ಓಡಾಡ್ತಾ ಇಲ್ಲ, ನಾನು ತಲೆ ಕೆಡ್ಸ್ಕೊಳಕ್ ಹೋಗೋ ನನಗೇನು ಅವಶ್ಯಕತೆನೂ ಇಲ್ಲ. ಬಟ್ what is ಇದು it is Bangalore, I am the minister of Bangalore. ನಾನು ಅವ್ರ ಹತ್ರ ಮಾತಾಡಿದೆ, ನಾನು ಅದನ್ನ ಡಬಲ್ ಡೆಕ್ಕರ್ ಬಗ್ಗೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ. ಆ ಫೋಟೋ ನೋಡಿದ್ರಲ್ಲ, ಡಬಲ್ ಡೆಕ್ಕರ್ ಬಗ್ಗೆ ಇದಕ್ಕೆ ದುಡ್ಡು ಕೊಡ್ಬೇಕು, 40 ಕಿಲೋಮೀಟರ್ ಮಾಡ್ತಾ ಇದ್ದೀನಿ, ಈ ತರ ಇದೆ ಅಂತ ಅಂದ್ಬಿಟ್ಟು ಮಾಡಿದೆ. ಆಮೇಲೆ CSR ಬಗ್ಗೆ ಮಾತಾಡಿದೆ. ಈಗ ಇನ್ಫೋಸಿಸ್ ಅವರು ಈಗ ಒಂದೊಂದು ಸ್ಟೇಷನ್ ಒಬ್ಬೊಬ್ರು ಹೆಸರು ಇಡ್ಬೇಕಾದ್ರೆ ದುಡ್ಡು ವಸೂಲು ಮಾಡ್ತಾ ಇದೀವಿ. 60 ಕೋಟಿ, 50 ಕೋಟಿ, 100 ಕೋಟಿ ಇನ್ಫೋಸಿಸ್ ಅವ್ರು ದುಡ್ಡು ಕೊಟ್ಟಿದ್ದಾರೆ, ಬೇರೆ ಬೇರೆ ಡೆಲ್ಟಾ ಅವ್ರು ಕೊಟ್ಟಿದ್ದಾರೆ, ನಮ್ಮ ಬಾಗ್ಮನೆಯವ್ರು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಬೇರೆ ಬೇರೆಯವರೆಲ್ಲ ಒಪ್ಕೊಂಡಿದ್ದಾರೆ. ಗುಡ್ ಡಿಕೆ, ಒಳ್ಳೆ ಕೆಲಸ ಮಾಡ್ತಾ ಇದೀಯ ಅಂದ್ಬಿಟ್ಟು ಅದನ್ನ ಹೊಗಳಿದ್ರು ಅವರು. ಬೇರೆ ಎಲ್ಲೂ ಇಲ್ಲ. ಹೆಸರುಗಳು ಇಡ್ಬೇಕಾದ್ರೆ ಈಗ ನೀವು ಅಷ್ಟೇ ಪಬ್ಲಿಕ್ ಟಿವಿ ಅವರು ಬೇಕಾದ್ರೆ ನಿಮ್ಮ ಹೆಸರು ಇಡ್ತೀವಿ, ದುಡ್ಡು ಕೊಟ್ರೆ ನಿಮ್ದು ಒಂದು ಸ್ಟೇಷನ್ಗೆ ಪಬ್ಲಿಕ್ ಟಿವಿ ಹೆಸರು ಅಂತ ಇಡ್ತೀವಿ ನಾವು. ನೀವು ಯಾವ್ದನ್ನ ಸುವರ್ಣ ನೀವು ಕೊಟ್ಟರು ನಿಮ್ದು ಇಡ್ತೀವಿ ನಾವು. ಅದು ಬೆಂಗಳೂರಲ್ಲಿ ಇದಿದೆ, ಬೆಂಗಳೂರಲ್ಲಿ ಮಾಡೆಲ್ ಮಾಡಿದ್ದೀವಿ ನಾವು, ಅವರೇ ಸಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು.